ಭೀಮಾಶಂಕರ ಮಠ ಬೋರ್ಗಿ ಪುರದಾಳರವರಿಂದ ಆಶೀರ್ವಚನವನ್ನು ಈಗ ಕೇಳೋಣ. ಪರಮ ಪೂಜ್ಯರು ಆಶೀರ್ವದಿಸಬೇಕಾಗಿ ವಿನಂತಿ, ಆಶೀರ್ವಚನವನ್ನು ನೀಡಬೇಕಾಗಿ ವಿನಂತಿ.
ಹರಃ ಓಂ. ಯಂ ಬ್ರಹ್ಮಾ ವರುಣೇಂದ್ರ ರುದ್ರಮರುತಃ ಸ್ತುನ್ವಂತಿ ದಿವ್ಯೈಸ್ತವೈಃ ವೇದೈಃ ಸಾಂಗಪದಕ್ರಮೋಪನಿಷದೈರ್ಗಾಯಂತಿ ಯಂ ಸಾಮಗಾಃ ಧ್ಯಾನಾವಸ್ಥಿತತದ್ಗತೇನ ಮನಸಾ ಪಶ್ಯಂತಿ ಯಂ ಯೋಗಿನೋ ಯಸ್ಯಾಂತಂ ನ ವಿದುಃಸುರಾಸುರ ಗಣಾಃ ದೇವಾಯ ತಸ್ಮೈ ನಮಃ, ದೇವಾಯ ತಸ್ಮೈ ನಮಃ. ಹಲವು ಮಾತೇನು, ನೀನೊಲಿದು ಪಾದವನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಆರಂಭದಲ್ಲಿ ಮಂಡಲದ ಪಂಡಿತ ವಿಶ್ವಾರಾಧ್ಯರ ಹಾಡಿನ ಮೂಲಕ ನಾಡನ್ನು ಬೆಳಗಿರುವ ಗುರು ಭೀಮಾಶಂಕರ ಮಹಾದೇವರ ಶ್ರೀಪಾದಾರವಿಂದಗಳಲ್ಲಿ ಅದಾವ ಪುಣ್ಯಕ್ಷೇತ್ರದಲ್ಲಿ ಈ ಕಾರ್ಯಕ್ರಮ ಜರು ಜರುಗ್ತಾ ಇದೆಯೋ ಆ ಮಹಾದೇವ ರೇವಣ ಸಿದ್ಧರ ಪರಮಾನಂದ ಮಹಾಪೂಜ್ಯರ ಅಡಿಗಳಿಗೆ ವಕ್ಷೋಲ್ಲಾಟಗಳೆಂಬ ಅಷ್ಟಾಂಗಗಳನ್ನು ನೆಲಸೋಂಕುವಂತೆ ಪ್ರಣೀತನಾಗಿ ನಿಮ್ಮೆಲ್ಲರಿಗೂ ಬಹಳ ಅದ್ಭುತವಾಗಿರ್ತಕ್ಕಂಥ ಶರೀಫರು ಬರೆದಂತೆ ಉಣ್ಣದೂಟವನ್ನುಣಿಸಿದನು ಗುರು, ತನ್ನ ಶಿಷ್ಯರ ಗುಣವ ನೋಡದೆ ಮನ್ನಣೆಯ ಕೊಟ್ಟವರ ನೀ ಭವ ಜಲಧಿ ದಾಟಿಸಿದ ಎನ್ನುವಂತೆ ಉಣ್ಣದೇ ಇರತಕ್ಕಂಥ ಆಧ್ಯಾತ್ಮದ ಊಟವನ್ನ ನಿಮಗೆ ನಮ್ಮ ಜೇರಟಿಗೆಯ ಶಾಸ್ತ್ರಿಗಳವರು ಬಹಳ ಸುಂದರವಾಗಿ ಎಲ್ಲರಿಗೆ ತಿಳಿಯುವಂತೆ ಪುರಾಣದ ಊಟವನ್ನು ಉಣಬಡಿಸಿದ್ದಾರೆ. ಅಂಥ ಪೂಜ್ಯರಿಗೆ ವಂದನೆಗಳನ್ನ ಸಮರ್ಪಿಸ್ತಾ ನಿಮ್ಮ ಮಠದ ಪೂಜ್ಯ.